ಏನು ಮಾಡ್ತಾ ಇರ್ಬೇಕು?
ಏ ಏನು ಇಲ್ಲ ಕಣೆ, ಅಲ್ಲ ತರಕಾರಿ ಗಾಡಿನ ಬತ್ತೈತೆ, ತರಕಾರಿ ತಗೊಳ್ಳೋಣ ಅಂತ ನೋಡ್ತಿದ್ದೀನಿ.
ಅದೇನಕ್ಕೋ ಪಕ್ಕದ ಮನೆಯವರು ಚೆನ್ನಾಗಿ ಮಾತಾಡ್ತಿದ್ರು ಒಂದು ಸ್ವಲ್ಪ ದಿನದಿಂದ, ನೀನಂದ್ರೆ ಮಾತಾಡ್ತಾ ಇಲ್ಲ.
ಅಯ್ಯೋ ಮಾತಾಡಿದಷ್ಟು ಬಿಟ್ರಷ್ಟು ಬಿಡೆ, ನೀನ್ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ತೀಯ?
ಒಂದ್ಸರಿ ನೀನು ಚೆನ್ನಾಗಿ ಮಾತಾಡೋದಲ್ಲ.
ಅಯ್ಯೋ ಹಂಗೆ ಒಬ್ಬೊಬ್ಬರಿಗೆ ರೋಗ ಏನು, ಎರಡು ದಿನ ಕುಸುಕು ಪುಸುಕುನ ಎಲ್ಲದಕ್ಕೂ ಬರ್ತಿರ್ತಾರೆ, ಮಾತಾಡ್ತಾ ಇರ್ತಾರೆ, ಚೆನ್ನಾಗೇ ಇರ್ತಾರೆ. ಆಮೇಲೆ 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 ಅದು ಅದು ಏನಾಗುತ್ತೆ ಅಂತಾನೆ ಗೊತ್ತಿಲ್ಲಪ್ಪ, ಇದ್ದಕ್ಕಿದ್ದಂಗೆ ಮಕ ಊದಿಸ್ಕೊಂಡು ಓಡಾಡ್ತವೆ. ಇವಳೊಬ್ಳ ಅವಳೆಯ. ಹ್ಮ್ ಅದಕ್ಕೆ ನಾವ್ ಹೇಳೋದು ಕಣೆ, ಸ್ಟಾರ್ಟಿಂಗಲ್ಲಿ ಅವ್ರು ಎಷ್ಟಿರ್ಬೇಕು ಅಷ್ಟು ನಾವು ಇರ್ಬೇಕು. ನಾವು ಅತಿಯಾಗಿ ಹಚ್ಕೊಂಡ್ಬಿಡ್ತೀವ, ಅತಿಯಾಗಿ ಹಚ್ಕೊಂಡಾಗ ಅದೇನೋ ಹೇಳ್ತಾರೆ, ಅಮೃತನೂ ವಿಷ ಆಗುತ್ತೆ ಅಂತವ, ಹಂಗಾಗ್ಬಿಡುತ್ತೆ ಒಂದೊಂದ್ಸಲಿ. ಅತಿಯಾಗಿ ಹಚ್ಕೊಳಕ್ ಹೋಗ್ಬಾರ್ದು ನಾವು. ನಿನಗೆ ಸಾವಿರ ಸಲ ಹೇಳ್ತೀನಿ, ನನ್ನ ಮಾತೇ ಕೇಳಲ್ಲ ಅಂತೀಯ.
ಅದ್ಯಾಕತ್ತೆ ಎಲ್ಲ ಬ್ಲೌಸ್ ಪೀಸ್ ಎತ್ಕೊಂಡು ಹಂಗೆ ನೋಡ್ತಾ ಇದ್ದೀರಲ್ಲ?
ಅಯ್ಯೋ ಈ ಸೀರೆಗೆ ಬ್ಲೌಸ್ ಇರ್ಲಿಲ್ಲ, ಅದಕ್ಕೆ ಯಾವ್ದಾರ ಮ್ಯಾಚ್ ಆಗುತ್ತೇನೋ ಅಂತ ನೋಡ್ತೀನಿ, ಒಂದು ಮ್ಯಾಚೇ ಆಗ್ತಾ ಇಲ್ಲ. ಕೊಡೋರ್ ಕೊಡ್ತಾರೆ ಕಣಮ್ಮ, ಅರ್ಶಿನ ಕುಂಕುಮ ಕಾರ್ದು ಅರ್ಶಿನ ಕುಂಕುಮ ಕೊಡ್ದ ಕೊಡೋರ್ ಕೊಡ್ತಾರೆ. ನಿಮ್ಮ ಹತ್ರ ಯಾವ ಸೀರೆ ಐತೆ, ಯಾವ ಕಲರ್ ಬ್ಲೌಸ್ ಪೀಸ್ ಕೊಡ್ಲಿ ಅಂತ ಕೇಳ್ತಾನೆ ಕೊಡಬೇಕು. ಯಾವುದೋ ಒಂದು ಕೊಟ್ಟು ಬಿಡ್ತಾರೆ.
ಅದ್ಯಾಕೆ ಮೆಜರ್ಮೆಂಟ್ ಮಾಡಿ ಚೆನ್ನಾಗಿರೋ ಬ್ಲೌಸ್ ಪೀಸ್ ಹೊಲ್ಸೆ ಕೊಟ್ಬಿಡ್ತಾರೆ ಬಿಡಿ ಅತ್ತೆ.
ಹೆಂಡ್ತಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ತೋರಿಸ್ಕೊಳಕ್ಕೆ ನೀವು ತಾಜ್ ಮಹಲೇ ಕಟ್ಟಬೇಕು ಅಂತ ಏನೂ ಇಲ್ಲ ರೀ. ಅವ್ರ ಬಟ್ಟೆ ತೊಳಿಬೇಕಾದ್ರೆ ಹೆಲ್ಪ್ ಮಾಡಿರಿ, ಕಸ ಗುಡಿಸ್ಬೇಕಾದ್ರೆ ಹೆಲ್ಪ್ ಮಾಡಿರಿ, ಹಾಂ ಅಡುಗೆ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡಿರಿ, ಈ ಥರಕ್ಕೆಲ್ಲ ಕೈ ಜೋಡಿಸಿ ಹೆಲ್ಪ್ ಮಾಡಿರಿ ಹೆಂಡ್ತಿಗೆ. ನೀವು ತಾಜ್ ಮಹಲ್ ಕಟ್ಟೋಷ್ಟೇ ಖುಷಿ ಪಡ್ತಾಳೆ ಹೆಂಡ್ತಿ. ಮದುವೆ ಆಗದೆ ಇದ್ದವ್ರಿಗೆ rose day, hug day, kiss day, chocolate day, propose day ಎಲ್ಲ ಡೇನೂ ಬರ್ತವೆ. ಮದುವೆ ಆಗಿರೋರಿಗೆ ಕಸ ಗುಡಿಸ್ಬಿಡೆ, ಪಾತ್ರೆ ತೊಳೆದ್ಬಿಡೆ, ಬಾತ್ರೂಮ್ ತೊಳೆದ್ಬಿಡೆ, ಬಟ್ಟೆ ತೊಳೆದ್ಬಿಡೆ, ಟೀ ಮಾಡಿಬಿಡೆ, ಮಗಿನ ಕಕ್ಕ ತೊಳೆದ್ಬಿಡೆ. ಫೆಬ್ರವರಿ ಹದಿನಾಲ್ಕನೇ ತಾರೀಕು ರೋಸ್ ತಂದು ಕೊಡೋರು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಾತ್ರ ಜೊತೇಲಿರ್ತಾರೆ. ಆದರೆ ಮಕ್ಕಳನ್ನ ಟೈಮಿಗೆ ಸರಿಯಾಗಿ ಸ್ಕೂಲಿಗೆ ಕಳಿಸೋದು, ಹೆಂಡ್ತಿನ ಆಫೀಸಿಗೆ ಕಳಿಸೋರು, ಡೈಲಿ ಮನೆಗೆ ಹಾಲು ಮೊಸರು ತರಕಾರಿ ತಗೊಂಬಂದು ಕೊಡೋರು, ಜೀವನ ಪೂರ್ತಿ ಜೊತೇಲಿರ್ತಾರೆ.
ಇದ್ಯಾಕತ್ತೆ, ಏನಾಯ್ತು? ಬೆಳಗ್ಗೆಯಿಂದ ಚೆನ್ನಾಗೇ ಇದ್ರಲ್ಲ.
ಈಗ್ಲೂ ಚೆನ್ನಾಗೇ ಇದ್ದೀನಿ ನಾನು. ಡಾಕ್ಟರ್ ಹೇಳಿದಾರೆ ತಾನೆ, ಮೂರ್ ಟೈಮ್ ಹಿಂಗ್ ಮಾಡ್ಬೇಕು, ಎಕ್ಸರ್ಸೈಸ್ ಮಾಡ್ಬೇಕು ಅಂತವ, ಅದಕ್ಕೆ ಮಾಡ್ತಿದ್ದೀನಿ.
ನೀವು ಸೊಪ್ಪು ತೊಳ್ಕೊಂಡು ಅಡ್ಗೆ ಮನೇಲೆಲ್ಲ ಮಾಡಕ್ ಹೇಳವ್ರಾ?
ಇನ್ನೇನ್ ಮಾಡೋದಮ್ಮ, ಸೊಪ್ಪು ತೊಳ್ಕೊಂಡು ಮಾಡ್ಬೇಕು, ಪಾತ್ರೆ ಉಜ್ಕೊಂಡು ಮಾಡ್ಬೇಕು, ಬಟ್ಟೆ ಒಕ್ಕೊಂಡು ಮಾಡ್ಬೇಕು. ಈ ನಮ್ ಹೆಲ್ತ್ ಚೆನ್ನಾಗ್ಬೇಕು, ಕೆಲ್ಸನೂ ಆಗ್ಬೇಕಲ್ಲ, ಇನ್ನೇನ್ ಮಾಡೋಣ?